ಒಳಕಲ್ ಪೂಜೆ ಐತ್ರಿ ಸರಸ್ವತಿ ಮನ್ಯಾಗ, ಅದಕ್ಕೆ ಈಗ ಬಂದನ ಸುದ್ದಿ ಹೇಳಲಿಕ್ಕೆ. ಯಾಕೆ ಅಕ್ಕೋರು ಕಣ್ಣಲ್ಲಿ ಆಗಿರೋ ಸುದ್ದಿನೇ ಬರ್ಲಾಗ್ಯದ ಅನ್ಕೊಂಡ್ರಿ. ಏನು ಮಾಡ್ತೀರ ಅಕ್ಕೋರು, ಎಟ್ಟು ಮದಿ ಆ ಫಂಕ್ಷನ ಈ ಫಂಕ್ಷನ, ಮನ್ಯಾಗ ಉಪ್ಪಿಟ್ಟು ಬಗಣಿ ಇಳ್ಸೋದು, ಮದಿ ಆ ಕಾರ್ಯಕ್ರಮ ಈ ಕಾರ್ಯಕ್ರಮ ನಡ್ದದ್ರಿ. ಒಂದು ಮದಿ ಹಿಂದೆ ನಾಲ್ಕು ಪ್ರೋಗ್ರಾಮ್ ಇರ್ಲೂತಾವಲ್ರಿ. ಎಲ್ಲರೂ ಸಂಗೀತಿಗೆ ಬರ್ರಿ, ಮತ್ತು ಬಳಿ ಉಡ್ಸ್ಕೊಲಿಕ್ಕೆ ಬರ್ರಿ, ಮೆಹಂದಿಗೆ ಬರ್ರಿ, ಹಳದಿಗೆ ಬರ್ರಿ ಅಲ್ಲತ್ತಾರೆ. ಮತ್ತು ಹೋಲಿಲ್ಲ ಅಂದ್ರೆ ಚಲೋ ಕಾಣಲ್ಲ ಅಂದದು ಹೋಗೋದೇ ಆಗ್ಯದ ಅಕ್ಕರು. ಮತ್ತು ಈಗ ಎಲ್ಲ ಮಂದಿ ರೊಕ್ಕ ಅದಕ್ಕೆ ಜಮಸ್ಲತ್ತದಲ್ರಿ, ಊರು ಮಂದಿ ಊಟ ಹಾಕ್ಲಿಕ್ಕ. ಯಾರ ನೆಂಟ್ರಿಗೆ ಬೈತಿರ್ತಾರ ವರ್ಷ ಪೂರ್ತಿ, ಅದೇ ನೆಂಟ್ರಿಕ್ಕದ ಉಳ್ಳಕ್ಕೆ ಹಾಕ್ಲಿಕ್ಕೆ ಈ ರೊಕ್ಕ ಜಮಾ ಇಡ್ತಾರೆ. ಮತ್ತು ಅದೇ ಮತ್ತು ಹಳದಿ ಮಾಡು, ಎಂಗೇಜ್ಮೆಂಟ್ ಮಾಡು, ಸಂಗೀತ ಮಾಡು, ಫೋಟೋ ಶೂಟ್ ಮಾಡು, ಇವೇ ಎಲ್ಲ ಆಗ ಓಸು. ಹಂಗಂದ್ರೆ ನಂಗೆ ಬಂದು ಸುದ್ದಿನೇ ಹೇಳ್ದಾಗಲ್ಲ. ಇವತ್ತು ನಮ್ಮ ಸರಸ್ವತಿ ಮನ್ಯಾಗ ರೀ ಒಳಕಲ ಪೂಜೆ ಇತ್ತು. ಮತ್ತು ಒಳಕಲ ಪೂಜೆ ಅದ, ಎಲ್ಲರೂ ಇಳಕಲ್ ಸೀರೆನೇ ಉಟ್ಕೊಂಬರ್ರಿ ಅಂತ ಹೇಳಿ ಸರಸ್ವತಿ ಐ ಎಲ್ಲರೂ ಮಾಡ್ತಾರೆ, ನಾವು ಯಾಕೆ ಬೇಡ ಅಂದು. ಮತ್ತು ಒಳಕಲ ಪೂಜೆಗೆ ಇಳಕಲ್ ಸೀರೆ, ಅರ್ಶಿಣ ಪ್ರೋಗ್ರಾಮಾಗ ಅರ್ಶಿಣ ಸೀರೆ, ಮೆಹಂದಿ ಪ್ರೋಗ್ರಾಮಿಗೆ ಮೆಹಂದಿ ಸೀರೆ, ಮತ್ತು ಮದಿಗೆ ನಿಮ್ಮ ಮನುಷ್ಯನ ಸೀರೆ ಅಂತ ಡಿಸೈಡ್ ಮಾಡೀವ್ರಿ. ಹಂಗಂದು ಇವತ್ತು ಒಳಕಲ ಪೂಜೆಗೆ ಏನದ ಹೋಗಿ ಬಂದಿನ ಅಕ್ಕೋರು. ಮತ್ತು ನಮ್ಮಕ್ಕ ಸರಸ್ವತಿ ಯಾವಾಗ ಫಿಕ್ಸ್ ಆಯ್ತು ಸರಸ್ವತಿ ಅಕ್ಕೋರ್ ಮನ್ಯಾಗ ಮದಿ ನಮಗೆ ಗೊತ್ತೇ ಇಲ್ಲ ಅಂತ ನೀವು ಅಲ್ಲತ್ತೀರಿ. ಆ ಮೊನ್ನೆ ಮೊನ್ನೆ ಝಟ್ಪಟ್ ಅಂತ ಆಯ್ತು ರೀ. ಹೆಂಗೆ ಆಯಿತು. ಮತ್ತು ಈಗ ದಿನಗಳು ಯಾವ ಮದಿದು ಮಾಡಿಬಿಟ್ರೆ ಆಯ್ತು. ಸರಸ್ವತಿನೂ ಏನದ ಇವತ್ತು ಒಳಕಲ ಪೂಜೆ ಮಾಡಿದಳ್ರಿ. ಮತ್ತು ನಾವೆಲ್ಲರೂ ಹೋಗಿದ್ದೆವು, ಕಮಲ ಮತ್ತು ಮೀನಾಕ್ಷಿ ಎಲ್ಲರೂ ಬಂದಿರು, ಮಾಲಿನಿ ಸುಧಾರಕ ಬಂದಳು. ಎಲ್ಲರೂ ಇಲ್ಲಿ ಕಳ್ಸಿ ಉಟ್ಕೊಂಡು reels ಮಾಡಮ್ reels ಮಾಡಮ್ ಅಂದಳ್ರಿ ಮಾಲಿನಿ. ಬಿಡಲೇ ಬುಬ್ಣಿ, ಯಾರಾರ ಒಂದು ಜರ ಚಂದ ರೆಡಿಯಾಗಿ ಹೋದ್ರಾಯ್ತು ರೀಲಸೇ ಮಾಡಮಂತ. ಯವ್ವ ನನಗೆ ನಕ್ಚಡಿ ನಕ್ಚಡಿ ನಾಚಿಕ್ ನಾಚ್ಕೊಂಡಿದ್ದೇವ. ಅದೇನೋ ಹೆಣ್ಣಿಗೆ ಸೀರೆ ಯಾಕೆ ಚಂದ ಮಾಡಮ್ರಿ, ಮತ್ತು ಅನಕರ ಇದು ನಮ್ಮ ಮನೆಯಲ್ಲಿ ಮಾಡಮ್ರಿ ಅಂತ ಒಂದು ನಾಲ್ಕೈದು ರೀಲಸ್ ಮಾಡ್ದಳು ಯವ್ವ. ನಾ ಹಿಂದೆ ನಿಂತಕ್ಕರು ಮುಂದೆ ನಿಂತೇನ ಮಾಡ್ಲಿಲ್ರಿ. ನಾಚಿಕೆ ಬರ್ತಾ ಅಕ್ಕೋರು, ಎಲ್ಲಿ ಮಾಡೋದು ರೀಲಸ್ ಅದೆಲ್ಲ ಅಂತ ನಾ ಹಿಂದೆ ಉಳಿದ್ರಿ. ಅಟ್ರಾಗೆ ಮತ್ತು ನಮ್ಮ ಕಮಲ ಏನಂದಳು, ಆಯ್ತು ನೋಡವ ಸರಸ್ವತಿಗೆ ಈಗ ಆರಾಮ, ಮತ್ತು ಕೈಯಾಗ ಸೊಸಿ ಬರ್ತಾಳ, ಮತ್ತೇನು ಟೆನ್ಷನ್ ಇಲ್ಲ ಅಂತ ಕೇಶಿಂದ ಅದು ಏನದ ಅಂದೇವ್ರಿ. ಬರ್ತಾಳೆ ಈಗ ಸೊಸಿ ಕರ್ಕೊಂಬರ್ತಾಳ ಸರಸ್ವತಿ ಅಂತ ಕೇಶಿಂದ. ನಾನು ಸರಸ್ವತಿ ಅನ್ಬೇಕು, ಎಲ್ಲಿ ನಾ ಸೊಸಿ ತರ್ಲಾಕೋರು, ಮಗನಿಗೆ ಆ ಕಡೆ ಕುಡ್ಲಗತ್ತೀನಿ ಅವರಿಗೆ ಅಂದಳ್ರಿ. I Saraswati ಹಿಂಗ್ಯಾಕೆ ಹತ್ತಿದೀನಿ ಅಂತ. ಮತ್ತು ಈಗಿನ ಜಮಾನಾನೇ ಹಂಗೆ ಅದಲ್ರಿ. ಆವಾಗ ನಮ್ಮ ಅತ್ತಿದೇರೆಲ್ಲ ಏನು ತಲೆಗೆ ಒಚ್ಚಳೋ ಏನೋ, ನಮ್ಮ ಮಗಳಿಗೆ ಏನು ತಾಯ್ತು ಹಾಕ್ಯಾಳೋ ಏನೋ, ಏನು ನಿಂಬಿಕೆ ಕಟ್ಟ್ಯಾಳೋ ಏನೋ, ಮಗ ನನ್ನ ಮಾತೇ ಕೇಳಲ್ಲ ನಮ್ಮ ಅತ್ತಿಗೆ ಓಳ್ಗಳು ಹೊಡಿತಿಳ್ರಿ. ನಾ ಮದಿ ಆಗಿ ಬಂದು ಎಷ್ಟು ವರ್ಷಿಗೆ ಈಗ ನನ್ನ ಮಗ ಮದಿಕ ಪೈಲನೇ ನನ್ನ ಮಾತು ಕಿವಿಯಾಗೆ ಹಾಕೊಲಿಕ್ಕೆ ತಯಾರಿಲ್ಲ. ಮತ್ತೆ ಕೇಳ್ತಿರಕ್ಕರು, ಏ ಬಾರೋ ಇವತ್ತ ಒಳಕಲ ಪೂಜೆ ಅದ, ಮದಿಮಗ ನೀವು ಓಡಾಡಿಲ್ಲ ಅಂದ್ರೆ ಹ್ಯಾಂಗಾತ ನಾ ಅಂತೀನಿ. ಮಮ್ಮಿ ಇವತ್ತ ಫೋಟೋ ಶೂಟಿಗೆ ಹೇಳಾಕಿ ಮತ್ತು ಹೋಗ್ತೀನಿ, ಅಂಟಿನೂ ಕರ್ದಾರ. ಯಾವಾಗ ಅಂಟಿ ಪಂಟಿ ಅಂತ ನಾ ಅಂದ. ಅತ್ತಿಗೆ ಅಂಟಿ ಅತ್ತ ನೀವು ಮಗ ಬೊಬ್ಣಿಯ ಅಂತ ಕೇಶನ್ ಕತಿ ಮಾಡಿ ಹೇಳು ಅಂತೇಳ್ರಿ. ಐ ಸುಮ್ಮ ಇರ್ತಾ ಬಿಡು ಬರ್ತಾ ಪರ್ಗಳು ರಾಟಿ ಇರ್ತದ ಮಾಡ್ತಾನ ಎದರ್ ರಾಟಿ ಹಾಕೋರು. ನಾ ಏನಂದ ಮದಿಗೆ ಮತ್ತು ಎಲ್ಲ ಬಕ್ಕಳ ಮಂದಿ ಬರ್ತದ ಚಂದ ಜಾಮೂನ್ ಮಾಡ್ಸಮ ಜಿಲೇಬಿ ಮಾಡ್ಸೋಣ. ಇಲ್ಲ ಮಮ್ಮಿ ಆಕಿ ಕಾಜು ಬರ್ಫಿ ಇಷ್ಟ ಅದೇ ಮಾಡ್ಸಮ ಅಂದಾರ ಅತ್ತಾನ್ರಿ. ಹ್ಞೂ ಈಗ ಅವ್ನು ಹಿಡ್ದಾಗಕ್ಕಿ ಕಾಜು ಬರ್ಫಿ ಇಷ್ಟ ಅಂತ ಸ್ವೀಟ್ ಕಾಜು ಬರ್ಫಿ ಮಾಡ್ತಾನಂತ. ಎಷ್ಟು ಖರ್ಚ ಬರ್ತಾಕೋರು.
ಅದು ಹೋಲ್ ಬಿಡ್ರಿ ಸೊಕ್ಕು. ಮತ್ತು ಮುಂಜಾನೆ ಹೋಗ ಬರೋ ಮಂದಿಗೆ ಮತ್ತು ಉಪ್ಪಿಟ್ಟು ಉಪ್ಪಿಟ್ಟೆ ಆತ, ಅವಲಕ್ಕಿ ಸುಸ್ಲ ಅಂಥದ್ದು ಬಜ್ಜಿ ಅಂಥದ್ದು ಮಾಡ್ಸಮತ್ ನಾನು. ಇಲ್ಲ ಮಮ್ಮಿ, ಅಂಥವೆಲ್ಲ ಅವ್ರು ತಿನ್ನಲ್ಲತ್ತ. ಮತ್ತು ನನಗೆ ಹೇಳ್ಯಾಳಕ್ಕಿ ಇಡ್ಲಿ ವಡಾನೇ ಮಾಡಿಸ್ರದ್ಕೆ, ಅದಕ್ಕೆ ಇಡ್ಲಿ ವಡಾನೇ ಆರ್ಡ್ರ್ ಕೊಡ್ತೀನಿ ಅತ್ತಾನ್ರಿ. ಮತ್ತು ಎಲ್ಲಿಂದ ಅಕ್ಕರು ನಮ್ಮ ಮಾತು ಕೇಳೋದು ಮಗ? ಅದಕ್ಕೆ ನಾ ಡಿಸೈಡ್ ಆಗಿನಕ್ರು, ನಾ ಏನು ಸೊಸಿಗೆ ತೊಗೊಂಡು ಹೊಂಟಿಲ್ಲ, ಮಗನಿಗೆ ಆ ಕಡೆ ಕುಡ್ಲುಗತ್ತೀನಿ ಅಂತ ಅಂತಾಳ್ರಿ. ಅಟ್ರಿಗೆ ನಮ್ಮ ಕಮಲ ಅಂದರು, ಇದೇ ನಂದಿ ಖರೆ ಅಂದ್ರೆ ನೋಡಿ ಸರ್ಸತ್ತೀನಿ, ನಾ ಭೀ ಈಗ ಹಿಂಗೆ ಅನ್ಕೊಂಡು ಕುಣ್ದಿ ಕುಣ್ದಿ ಮದಿ ಮಾಡ್ದೆ. ಆಯ್ತು ಮಗ ಅಂದಿದ್ದೆಲ್ಲ ಹ್ಞೂ ಅಂದ. ಈಗ ನೋಡಿ ನನ್ನ ಮಗ ಮುಂಜಾನೆ ಎದ್ದು ಅಡ್ಗೆ ಮಾಡೋದು, ಮತ್ತು ಸಂಜೆಗೂ ಅಡ್ಗೆ ಮಾಡೋದು ನಡ್ದದ. ಮೆಚ್ಚು ಮಾಡ್ಕೊಂಡ್ರೆ ಹಿಂಗೆ ಆಗ್ತದ. ಮತ್ತು ನಾವು ಹಿರಿಗಳು ಎದಕ್ಕೆ ಹೇಳ್ತೇವೆ, ಏನು ಹೇಳ್ತೇವೆ ಅದು ಕಿವ್ಯಾಗ ಹಾಕ್ಕೊಂಡ್ರೆ ಜರ ಬುದ್ಧಿ ಇರ್ತದ. ಈಗ ನೋಡಿ, ಇಟ್ಟು ಕೊಟ್ಟಕ್ಕೆ ರೊಟ್ಟಿ ಉಣ್ಬೇಕನ್ನಿಸತ್ತ, ರೊಟ್ಟಿ ಕಳಿಸು ಹಿಟ್ಟು ಕಳಿಸು ಅಂತವ. ಇಲ್ಲ ಬಂದ್ರೆ ನನಗೆ ದಿನ ಎಡಕ ರೊಟ್ಟಿ ಬಡಿಯೋದಾಗ ಸಾಕು ಅಂತವ. ಅದ್ರ ಸೊಸಿ ಒಂದು ರೊಟ್ಟಿ ಬಡಿಯಾಕ ಬರಲ್ಲ, ಒಂದು ಚಪಾತಿ ಮಾಡೋಕೆ ಬರಲ್ಲ, ಏನೇನೋ ಬರೀ ಈಸಿ ದೋಸೆ ವಡ ಟೊಮೆಟೊ ಪಿಮೆಟೊ ಅಂತ ಅದ್ರಾಗೆ ಆರ್ಡರ್ ಮಾಡ್ದಾತ. ಇವ್ನಿಗೆ ತಲೆ ಅಪ್ಪಡ್ಸಕ್ಕೆ ನಾನು ಅಂದ ಮಾಡ್ದಲ್ಲಪ್ಪ ಮನ್ಯಾಗ ಫೋಟೋ ಶೂಟ್ ಜೂನಿಯರ್ ಪಾರ್ಟಿ ಮತ್ತು ಬರ್ಪಿನೇ ಮಾಡಿಸ್ತೀನಿ, ಚಕ್ಕಿನೇ ಮಾಡಿಸ್ತೀನಿ, ಆಕಿಗೆ ಅದೇ ಇಷ್ಟ, ಈಕಿಗೆ ಅದೇ ಇಷ್ಟ. ಮತ್ತು ಈಗಲೂ ಮಾಡಿಕೊಡು ಅಡುಗೆ ಹಾಗೆ ಅಂದು ಅಂತೀನಿ ನೋಡು ಅಂತಲತ್ತ ನೋಡ್ರಿ. ಬಕ್ಕಳ ಮಂದಿ ಹಾಗೆ ಅಂತಾರ ಅಕ್ಕೋರು. ಅಯ್ಯ ಏನು ಮಾಡ್ತೀರ ಅಕ್ಕೋರು, ಹಾಗೆ ಅದ ಕಾಲಮಾನ. ಈಗೇನು ಸೊಸಿಗೆ ಮನೆಗೆ ತರೋದಿಲ್ಲ ರೀ, ಹಳೆಗೆ ಅವ್ರ ಮನೆಗೆ ಕೊಡೋದದ ರೀ. ಮತ್ತು ಏನು ಕೇಳ್ತೀರ ಅಕ್ಕೋರು, ಚಿತ್ತಂದ್ರೆ ಒಂದದ, ಪಟ್ಟಂದ್ರೆ ಒಂದದ. ಸುಮ್ಮ ನಾವೇ ಗಂಡನ ಮನಿದವರೇ ಸುಮ್ಮ ಕೊಡೋದು ಬಂದದ್ರಿ ಕಾಲಮಾನ ಅಂತಾರ್ರಿ. ಮತ್ತೇನ್ರಿ ಕಿರಿಯ ಮಾತುಕತೆ ಆಯ್ತು, ಬರ್ತೀನಿ ನಾಳೆ ಬಳೆ ಪ್ರೋಗ್ರಾಮ್ ಅದ ಹೋಗಂಬ್ತು ಅದಕ್ಕೆ ಅಂದು ಬಂದೆವು ಅಕ್ಕೋರು. ಕೇಟಾಯ್ತು ಕತಿ ಕಿದಾರ ನೋಡ್ರಿ ಸುದ್ದಿನ ಹೇಳ್ಬೇಕಂದಿದ್ದು. ಬರ್ತೀನಿ ಅಕ್ಕರು, ರೆಡಿ ಪೇಜ್ ನೋಡ್ಕೊತೇವ್ರಿ.
ಮಸ್ತ್ ಮಜಾ ಮಾಡಿ.